ಗಂಗಾ, ಏ ಗಂಗಾ, ಗಂಗಾ, ಏ ಗಂಗಾ, ಬೇಗ ಬಾರೆ, ಏನ್ ಮಾಡ್ತಾ ಇದ್ದೀಯಾ?
ದೇವರ ಪೂಜೆ ಮಾಡ್ತಾ ಇದ್ದೆ, ಒಂದ್ ನಿಮಿಷ ಆಯ್ತು, ಬಂದೆ. ತೆಗೆದುಕೊಳ್ಳಿ ಪ್ರಸಾದ.
ಗಂಗಾ, ನಿತ್ಯ ದೇವರ ಪೂಜೆ ಮಾಡುತ್ತಿರುವೆಯಲ್ಲ, ನಿನಗೆ ಅಂತ ಆ ದೇವರು ಏನು ಕೊಟ್ಟಿದ್ದಾನೆ? ಬೇಡುವವನು ಭಕ್ತನಲ್ಲ, ವರ ಕೊಡದೇ ಇರುವವನು ದೇವರೇ ಅಲ್ಲ.
ಹತಾಶೆಯರಾಕಿ ಹಾಗೆನ್ಬೇಡಿ ಸ್ವಾಮಿ. ದೇವರು ನಮಗೇನು ಕೊಟ್ಟಿದ್ದಾನೆ ಅನ್ನೋದಕ್ಕಿಂತ ದೇವರಿಗೆ ನಾವೇನು ಕೊಟ್ಟಿದ್ದೀವಿ? ಆ ದೇವರು ಸರ್ವ ಸಿರಿ ಸಂಪತ್ತನ್ನೆಲ್ಲ ಈ ಭೂಮಿ ಸೃಷ್ಟಿಯಾದಾಗ್ಲೇ ಕೊಟ್ಟು ಬಿಟ್ಟಿದ್ದಾನೆ.
ನೀನು ಹೇಳುತ್ತಿರುವುದು ನಿಜವಾಗಿದೆ ಗಂಗಾ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ, ಆದರೆ ಹಂಚಿಕೊಳ್ಳುವರು ಬುದ್ಧಿಯನ್ನು ಕೊಟ್ಟಿಲ್ಲ ಈ ಮನುಷ್ಯರಲ್ಲಿ.
ಏನ್ ಹೇಳ್ತಾ ಇದ್ದೀರಾ? ದೇವರಲ್ಲಿ ಬಡವ ಶ್ರೀಮಂತ ಅಂತ ಭೇದ ಭಾವವಿದೆ.
ಭೇದ ಭಾವ ದೇವರಲ್ಲಿ ಇಲ್ಲ ಗಂಗಾ, ಅದು ಮನುಷ್ಯರಲ್ಲಿ ಹೆಚ್ಚಾಗಿ ತುಂಬ ತುಳುಕ ಹತ್ತಿದೆ. ಆದರೆ ಆ ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ, ಆದರೆ ಹಂಚಿಕೊಂಡು ಬಾಳುವನ್ನು ಬಾಳುವ ಬುದ್ಧಿಯನ್ನು ಕೊಟ್ಟಿಲ್ಲ ಈ ಮನುಷ್ಯರಲ್ಲಿ.
ನೀವೇನೇ ಹೇಳಿದ್ರು ಬಡತನ ಸಿರಿತನ ಯಾವುದಾದ್ರೇನು, ಪಾಲಿಗೆ ಬಂದದ್ದು ಪಂಚಾಮೃತ.
ಗಂಗಾ, ನೀನು ನನ್ನ ಮದುವೆಯಾಗಿ ಬಂದು ಅದೆಂತ ಸುಖ ಕಂಡಿರುವೆ ಈ ಬಡತನದ ಬದುಕಿನಲ್ಲಿ.
ಯಾಕ್ರಿ ಹಾಗಂತೀರಾ? ದೇವರಂತ ಗಂಡ, ಮಕ್ಕಳಂತ ಮೈದುನರು, ಇದಕ್ಕಿಂತಲೂ ಭಾಗ್ಯ ಯಾವುದು ರೀ? ಅದು ಏನೇ ತೊಂದರೆ ಬಂದ್ರು ಕರುಣೆ, ಪ್ರೀತಿ, ವಾತ್ಸಲ್ಯದಿಂದ ಅನುಕಂಪ ತೋರಿಸ್ತಿರಲ್ಲ. ಈ ನಿಮ್ಮ ತ್ಯಾಗದ ಮುಂದೆ ನನ್ನದೇನ್ರಿ ಮಹಾ? ಎಲ್ಲದಕ್ಕೂ ದೇವರಿದ್ದಾನೆ.
ಗಂಗಾ, ಗಂಗಾ, ಇದು ಭಕ್ತಿ ಪ್ರಧಾನವಾದ ಕಾಲವಲ್ಲ. ಇದು ಇಪ್ಪತ್ತೊಂದನೇ ಶತಮಾನದ ಕಲಿಯುಗ. ಈಗ ಇರುವುದು ಬರೀ ದುಷ್ಟರ ಸಾಮ್ರಾಜ್ಯ. ಇಲ್ಲಿ ಅಮಾಯಕರನ್ನು ತುಳಿದು ನಡೆಯುವವರಿಗೆ ಮಾತ್ರ ಜಯ.
ಯಾಕೆ ಸ್ವಾಮಿ, ಏನಾಯ್ತು ನಿಮಗೆ ಇಷ್ಟೊಂದು ಕೋಪ?
ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿರುವ ದೀನರ ದಯಾಳು, ಬಡವರ ಬಂಧು ಈ ಊರಿನ ಎಂ ಎಲ್ ಎ ಧನರಾಜ್ ಅವರ ಮನೆಗೆ ಹೋಗಿದ್ದೆ.
ಏನು, ಎಂ ಎಲ್ ಎ ಅವರ ಮಣಿಕ? ಏನಂತ ಕೆಲ್ಸ? ನಿಮ್ಮ ತಮ್ಮಂದಿರ ಸಲುವಾಗಿನ?
ಅಲ್ಲ ಗಂಗಾ, ನಮ್ಮ ಇಪ್ಪತ್ತು ಎಕರೆ ಜಮೀನಿನ ವಿಷಯವಾಗಿ ಮಾತನಾಡಲು ಹೋಗಿದ್ದೆ.
ಯಾವ ಜಮೀನು, ಏನ್ ಕತೆ? ನನಗೊಂದು ಅರ್ಥ ಆಗ್ತಾ ಇಲ್ಲ. ನೀವೇ ತಿಳಿಸಿ ಹೇಳಿದ್ರೆ ಅರ್ಥವಾಗುತ್ತೆ.
ಇಲ್ಲ ಗಂಗಾ, ಈ ವಿಷಯ ನಿನಗೆ ಒಮ್ಮೆಲೆ ಅರ್ಥವಾಗುವುದಿಲ್ಲ. ಇದು ಇಪ್ಪತ್ತು ವರ್ಷಗಳ ಹಿಂದಿನ ಕತೆ. ಆ ಧನರಾಜ ತಮ್ಮ ಶುಗರ್ ಫ್ಯಾಕ್ಟರಿ ಕಟ್ಟಿಸಲು ನಮ್ಮ ಇಪ್ಪತ್ತು ಎಕರೆ ಜಮೀನನ್ನು ವಶಪಡಿಸಿಕೊಂಡಿದ್ದ.
ಅದನ್ನು ಬಿಟ್ಟು ಕೊಡಲು ಕೇಳಲು ಹೋಗಿದ್ದೆ.
ಇಪ್ಪತ್ತು ವರ್ಷ ಆಯ್ತು ಅಂತೀರಾ, ಇಲ್ಲಿವರೆಗೂ ನೀವು ಹೇಗೆ ಸುಮ್ಮನಿದ್ರಿ?
ಈ ವಿಷಯ ನಮಗೆ ತಿಳಿದಿರಲಿಲ್ಲ. ಇವತ್ತು ನಮ್ಮ ಊರಿನ ಹಿರಿಯರಿಂದ ಈ ವಿಷಯ ತಿಳಿದು ಬಂತು, ಅದಕ್ಕಾಗಿ ಕೇಳಲು ಹೋಗಿದ್ದೆ.
ನೋಡಿ ಸ್ವಾಮಿ, ನನಗೆ ಭಯವಾಗ್ತಾ ಇದೆ. ಅವರು ದುಷ್ಟ ರಾಜಕೀಯದವರು, ಅಷ್ಟು ಸುಲಭವಾಗಿ ನಮ್ಮ ಜಮೀನನ್ನ ಬಿಟ್ಟು ಕೊಡ್ತಾರಾ? ಬೇಡಿ ಸ್ವಾಮಿ, ಹಠ ಮಾಡಬೇಡಿ. ಅವರ ವಿರುದ್ಧ ವೈರತ್ವ ಸಾಧಿಸೋದು ಬೇಡ ರೀ. ಅವರು ಶ್ರೀಮಂತರು, ಮುಂದೆ ತೊಂದರೆ ಪಡೋರು ನಾವೇ ಕಣ್ರಿ, ನಾವೇ.
ಇಲ್ಲ ಗಂಗಾ, ನಿನಗೊಂದು ಮಾತು ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಸತ್ಯ ನ್ಯಾಯಕ್ಕಾಗಿ ಹೋರಾಡುವ ನನಗೆ ಅವರೇನು ಮಾಡ್ತಾರೆ? ಭಯದ ನೆರಳಲ್ಲಿ ಬದುಕ್ತಾ ಇರುವವರು ಅವರು, ಅವರಿಗೆ ಭಯ. ಸತ್ಯದ ದಾರಿಯಲ್ಲಿ ನಡೆಯುತ್ತಿರುವ ನನಗಿಲ್ಲ ಭಯ. ಇದು ಸಿಡಿದಂತ ರೈತನ ಕೊಡಲಿ.
ತಡಿ ತಡಿಯಪ್ಪ ಇರ್ಭದ್ರಣ್ಣ, ತಡಿ, ಯಾಕ ಅಷ್ಟು ಗಡ್ಬಡ್ ಮಾಡ್ಕೊಳತಿ?
ಓಹೋ, ಬನ್ನಿ ಗುಮಾಸ್ತರೇ, ನೀವು ಏನು ಸಮಾಚಾರ ತಂದಿದ್ದೀರಿ? ಯಾಕೋ ನೀವು ನಮ್ಮ ಮನೆ ಕಡೆಗೆ ಬರುವವರೇ ಅಲ್ಲ. ಏನೋ ನೀವು ಹಾದಿ ತಪ್ಪಿ ಬಂದಿದ್ದೀರ ಅಂದ ಹಾಗೆ ಕಾಣುತ್ತದೆ. ಹೇಳಿ, ಆ ನಿಮ್ಮ ಎಂ ಎಲ್ ಎ ಸಾಹೇಬರು ಏನಂದರು?
ಅವನೇ ಅವ್ರೇನಂತಾರಪ್ಪ, ಅವ್ರೇನಂತಾರ ಹೇಳಿ ಕೇಳಿ ದುಷ್ಟ ಜನ ಅದಾರು ಇರ್ಭದ್ರಣ್ಣ ಅವ್ರ.
ಇರ್ಲಿ ಗುಮಾಸ್ತರೇ, ನೀವು ಇಲ್ಲಿವರೆಗೆ ಬಂದಿದ್ದೀರಿ ಅಂದ್ಮೇಲೆ ನಿಮ್ಮ ಆ ಗುಮಾಸ್ತರ ನಿಮ್ಮ ಆ ದಣಿಗಳು ನನ್ನ ಜಮೀನನ್ನು ಬಿಟ್ಟುಕೊಡಲು ಒಪ್ಪಿದರ?
ಇರ್ಭದ್ರಣ್ಣ, ಮೊದಲ ಸ್ವಲ್ಪ ಕೊಡ್ಲಿ ತಳಗಿಳಿಸು ಯಪ್ಪ. ನನಗ ಆ ಕೊಡ್ಲಿ ನೋಡಿದ್ನ ಅಂತ ಅಂದ್ರ ನಿತ್ತ ಜಗದಾಗ ಒಂದಕ್ಕ ಎರಡಕ್ಕ ಚಾಲು ಆಗೇ ಬಿಡ್ತಾವ ನೋಡಪ್ಪ.
ಇಲ್ಲ ಗುಮಾಸ್ತರರೇ, ನೀವು ಹಿರಿಯರು, ಹೇಳಿ ಏನಂದರು ಆ ನಿಮ್ಮ ದಣಿಗಳು?
ಅವ್ರೇನ್ ಒಪ್ತಾರಪ್ಪ, ಅವ್ರೇನ್ ಒಪ್ತಾರ? ನಾ ತಿಗ ತಿಳಿಸ ರಗಡ್ ಹೇಳಿನ್ರಿ ಅವ್ರಿಗೆ. ಆ ಒಂದ್ ನಾಯಿ ಬಂದ್ ಕುಂತತ್ರ ಅವ್ರ ಮನ್ಯಾಗ, ಆ ಸುಂದರ ರಾಜ ಅಂತ ಹೇಳಿ ಆದ ಅದ ಒಪ್ಲಿಲ್ಲ ನೋಡ್ರಿ ಅದಕ್ಕ.
ಒಪ್ಪುವುದಕ್ಕೂ ಬಿಡೋದಕ್ಕೂ ಅವನಾರು? ಆದರೆ ಆ ನಿಮ್ಮ ದಣಿಗಳು ಏನಂದರು ಮೊದಲು ಹೇಳಿ.
ಇರ್ಭದ್ರಣ್ಣ, ನಿನ್ ನಸೀಬ್ ಬಾ ಚಲೋ ಐತಪ್ಪ ಇರ್ಭದ್ರಣ್ಣ, ನಿನ್ ನಸೀಬ್ ಬಾ ಚಲೋ ಐತಿ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಇವ ಅವನ ಊರ್ ಮುಂದಿರೋ ಇಪ್ಪತ್ ಎಕರೆ ಜಮೀನಿನ ಕಾಗದ ಪತ್ರ ನೋಡಪ್ಪ ಇದು. ಮತ್ತ ಅವ ಸಹಿ ಮಾಡಿದ ಬಾಂಡ್ ಪೇಪರ್ ಐತಿ ನೋಡಪ್ಪ, ಅದನ್ನು ತಕೊಂಡ ಬಂದನ. ತೋಪ ಇರ್ಭದ್ರಣ್ಣ, ಇನ್ನೇನ್ ಎಲ್ಲಾ ಸಿಕ್ತಲ್ಲ, ಚಾಲು ಮಾಡ ನಿಮ್ದ ಬಾಳೆ ಜೀವನ ಚಾಲು ಮಾಡ್ಕೋರಿ ಅನ್ನ.
ಗುಮಾಸ್ತರರೇ, ಗುಮಾಸ್ತರರೇ, ಏನಿದು? ಒಮ್ಮಿಂದೊಮ್ಮೆಲೆ ಹೀಗೇಗೆ ಬಿಟ್ಟು ಕೊಟ್ಟರು ಆ ನಿಮ್ಮ ದನಿಗಳು ನನ್ನ ಜಮೀನನ್ನ? ನನಗೆ ಒಂದು ಅರ್ಥವಾಗ್ತಾ ಇಲ್ಲಲ್ಲ.
ಇರ್ಭದ್ರಣ್ಣ ನೋಡಿ ಇರ್ಭದ್ರಣ್ಣ, ನಿನ್ ನೀಗ ನಿನ್ ಕಳ್ಕೊಂಡ ಭೂಮಿ ಮರಳಿ ಪಡ್ದಾವ ಅಂತಂದ್ರ ನೀವ್ ಒಬ್ಬ ನೋಡಪ್ಪ. ಈಗ ಆ ನಂಬಿದ ಭೂಮಿ ರೀ, ಭೂಮಿ ತಾಯಿ ಮೇಲೆ ದುಡಿತೀನಿ, ನಿನ್ನ ದೇವ್ರ ಎಂದು ಕೈ ಬಿಡುದಿಲ್ಲ ಇರ್ಭದ್ರಣ್ಣ, ನಿನ್ ಕೈ ಹಿಡ್ಕೋತಾಳ ಭೂಮಿ ತಾಯ.
ಗುಮಾಸ್ತರರೇ, ಹಿರಿಯರಿಲ್ಲದ ಈ ನಮ್ಮ ಮನೆಗೆ ನೀವೇ ಹಿರಿಯರು, ನಮ್ಮ ಪಾಲಿಗೆ ನೀವೇ ದೇವರು.
ಹಿರಿಯರಿಗೆ ತಲೆಬಾಗುವ ನೀನು ಇರ್ಭದ್ರಣ್ಣ, ನಿನ್ನ ನಸೀಬ್ ಬಾಳ ಚಲೋ ಐತಪ್ಪ.
ಜೀವನದಲ್ಲಿ
ನಿನ್ನ ಜೀವನದಲ್ಲಿ ನೀ ತುಂಬಾ ಮುಂದೆ ಬರ್ತೀಯಪ್ಪ ಇರ್ಭದ್ರಣ್ಣ.
ಇರ್ಲಿ ಗುಮಾಸ್ತರೇ, ನಮಗೆ ಒಳ್ಳೆಯ ಸಂತೋಷದ ಸುದ್ದಿಯನ್ನೇ ತಂದಿದ್ದೀರಿ. ಬನ್ನಿ, ಊಟ ಮಾಡಿಕೊಂಡು ಹೋಗುವರಂತೆ.
ಇಲ್ಲ ಇರ್ಭದ್ರಣ್ಣ, ನನ್ನ ಮಗಳ ಬಿಸಿ ಬಿಸಿ ಅಡಿಗೆ ಮಾಡಿರ್ತಾಳು ಓಪ ಮನ್ಯಾಗ, ಬಿಸಿ ಬಿಸಿ ರೊಟ್ಟಿ ಕಾಯಿಪಲ್ಲೆ ಎಲ್ಲ ಮಾಡಿರ್ತಾಳು. ನನ್ನ ಹಾದಿ ಕಾಕೊಂಡ್ ಕುಂತಾಳು, ಕುಂದಿರ್ತಾಳ ಅಕ್ಕಿ. ಹೋಗ್ಕಣಪ್ಪ ನಾ
ಹೋಗಿ ಬಿಡುವರ?
ನಡೀತೇನಪ್ಪ.
ಆಯ್ತು ಗುಮಾಸ್ತರೇ, ಹೋಗಿ ಬನ್ನಿ. ಗಂಗಾ, ಏ ಗಂಗಾ, ಬೇಗ ಬಾರೆ. ನೋಡು ಗಂಗಾ, ಇಲ್ಲಿ ನಮ್ಮ ಇಪ್ಪತ್ತು ಎಕರೆ ಜಮೀನು ನಮ್ದಾಯ್ತು. ನೋಡಿಲ್ಲಿ, ನನಗೆ ಎಲ್ಲಿಲ್ಲದ ಸಂತೋಷ, ಖುಷಿ, ಉಲ್ಲಾಸ ಎಲ್ಲ ಸೇರಿ ಒಮ್ಮೆ ಸಮುದ್ರದ ಹಾಗೆ ಉಕ್ಕಿ ಉಕ್ಕಿ ಹರಿತಾ ಇದೆ ಗಂಗಾ.
ಏನ್ರಿ ಇದು ಈ ನಿಮ್ ಹುಡುಗಾಟ?
ಹುಡುಗಾಟ ಅಲ್ಲ ಗಂಗಾ, ನನಗಾದ ಸಂತೋಷ.
ನಾ ನಂಬಿದ ದೇವ್ರು ತಾಯಿ ಕರಿಯಮ್ಮ ದೇವಿ ನಮ್ಮನ್ನ ಕೈ ಬಿಡ್ಲಿಲ್ಲ. ನಮಗೆ ಬಂದ ತೊಂದ್ರೆನ ನೀನು ದೂರ ಮಾಡ್ದೆ ತಾಯಿ. ನಿನಗೆ ದೀರ್ಘದಂಡ ನಮಸ್ಕಾರ ಹಾಕ್ತೇನೆ.
ಇರ್ಲಿ ಗಂಗಾ, ಇದೇ ಸಂತೋಷದ ಸಂಭ್ರಮದಲ್ಲಿ ಹಾಡೊಂದು ಹಾಡಬಾರದೇ ನನ್ನ ಚಿನ್ನ.
ತೊಂಡೆಯ ಹಣ್ಣ ತುಟಿಯ ಹೆಣ್ಣ ಬಳುಕೋ ಸೊಂಟ ಸಣ್ಣ, ತೊಂಡೆಯ ಹಣ್ಣ ತುಟಿಯ ಹೆಣ್ಣ ಬಳುಕೋ ಸೊಂಟ ಸಣ್ಣ, ಜಿಂಕೆಯ ನಿನ್ನ ಉಗುರ ನಿನ್ನೆ ನಾನು ಸೋತು ಹೋದೆನಲ್ಲಿ ನಿನ್ನ ಆಸೆಯ ಬಲ್ಲೆ ವಯ್ಯಾರದ ಕಂತದ ಮೈಯ ಬಳೆ ಬಾಬಳಿಗೆ.
ತುಂಡೆಯ ಹಣ್ಣ ತುಟಿಯ ಹೆಣ್ಣ ಬಳುಕು ಸೊಂಟ ಸಣ್ಣ, ತುಂಡೆಯ ಹಣ್ಣ ತುಟಿಯ ಹೆಣ್ಣ ಬಳುಕು ಸೊಂಟ ಸಣ್ಣ, ಜಿಂಕೆಯ ನಿನ್ನ ಜಿಂಕೆ ನನ್ನ ನೋಟಗೆ ನಾನು ಸೋತು ನಿನ್ನಲ್ಲಿ ನಿನ್ನ ಆಸೆಯ ಬಲ್ಲಿ ವಯ್ಯಾರದ ದಂತದ ಮೈಯವಳೆ ಬಾಬನಿಗೆ. ಗಳ ಹಾಕಿ ಸೆಳೆವ ಮಿಳ ಜಡೆಯೋಳೆ, ಗಳ ಹಾಕಿ ಸೆಳೆವ ಮಿಳ ಜಡೆಯೋಳೆ, ನುಡಿದಂತೆ ನಡೆವೆ, ತಳ ಹಾಕಿ ಕುಣಿಸಿ ಕಣ್ಣು ಹೊಡೆಯೋಳೆ, ನೀ ಕೇಳಿದ್ದು ನಾ ಕೊಡುವೆ. ಸರಸ ಆಡೋಣ ಬಾ ಸಿನಿಮಾ ನೋಡೋಣ ಬಾ, ಸರಸ ಆಡೋಣ ಬಾ ಸಿನಿಮಾ ನೋಡೋಣ ಬಾ, ಜೊತೆ ಒಂದಾಗಿ ಸೇರೋಣ ಬಾ, ಚೆಲುವೆ ಬಾಬಳಿಗೆ.
ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ, ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ, ಮೀಸೆ ಚುಚ್ಚಿ ಆಸೆ ಹಚ್ಚಿ ಮಿಂಚಿದ ಹಾಗೆ ಮೈಗೆ ಎಲ್ಲ ಜುಮ್ಮೆಂದಿತ್ತು ಕಳ್ಳ ಈ ಬಾಲೆಯ ಬಯಕೆಯ ನೀ ತಣಿಸ. ಲಾ ಲಾ ಲಾ.
ಲಾ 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 ಲಾ.
ಆಹಾ ಲಾ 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 ಲಾ.
ಅಣ್ಣ ಅತ್ತಿಗೆ ಆಶೀರ್ವಾದ ಮಾಡಿ.
ಎದ್ದೇಳೋ ಸತೀಶ, ಏನು ವಿಶೇಷ?
ಅಣ್ಣ, ನಿಮಗೊಂದು ಸಂತೋಷದ ತಂದಿದ್ದೇನೆ.
ಏನಪ್ಪಾ ನಿನ್ನ ಸಂತೋಷದ ಸಮಾಚಾರ? ನಾವ್ ಈಗಾಗ್ಲೇ ಸಂತೋಷದಲ್ಲಿ ತೇಲಾಡ್ತಾ ಇದ್ದೀವಿ. ನಮಗೆ ಶುಕ್ರ ದೆಸೆಯ ಆರಂಭವಾಗಿದೆ ಅಂತ ಕಾಣುತ್ತೆ.
ಹೌದು ಅತ್ತಿಗೆ, ಇದೇ ವರ್ಷ ಮುಗಿದ ಎಕ್ಸಾಮ್ನಲ್ಲಿ ನಾನು ಇಂಜಿನಿಯರ್ ಪಾಸ್ ಆಗಿ ಇದೇ ತಾಲೂಕಿಗೆ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೇನೆ. ಸ್ವೀಟ್ ತೆಗೆದುಕೊಳ್ಳಿ.
ತುಂಬಾ ಸಂತೋಷ, ತುಂಬಾ ಸಂತೋಷ, ತುಂಬಾ ಸಂತೋಷ ಸತೀಶ.
ಇಲ್ ಇಲ್ಲಣ್ಣ, ನನ್ನದೇ ನಮ್ಮ ನಿನ್ನ ಶ್ರಮದ ಫಲ ಅತ್ತಿಗೆ ಕೈತುತ್ತು. ನೀವು ಬಸ್ ಸ್ಟ್ಯಾಂಡ್ ನಲ್ಲಿ ಕೂಲಿ ಮಾಡಿ ದುಡಿಸಿ ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದೀರಿ. ಅಂದಾಗ ಇದೆಲ್ಲ ನೀವು ಕೊಟ್ಟಿರೋ ಭಿಕ್ಷೆ ಅಣ್ಣ, ನೀವು ಕೊಟ್ಟಿರೋ ಭಿಕ್ಷೆ.
ಹಾಗ್ಯಾಕಂತೀಯೋ, ಇದು ನಿನ್ನ ಶ್ರಮದ ಪ್ರತಿಫಲ. ನೀನು ವಿದ್ಯಾಭ್ಯಾಸ ಮಾಡಿ ಓದಿ ನೌಕರಿ ಪಡೆದಿದ್ದೀಯಾ, ಇದರ ಮುಂದೆ ನನ್ನದೇನು ಮಹಾ.
ರಾಜು ಬರ್ಲಿಲ್ವಿ ಸತೀಶ?
ಅತ್ತಿಗೆ ನಾನು ನೋಡಿಲ್ಲ, ಅದು ಅಣ್ಣನೇ ಬರ್ತಿದ್ದಾನೆ ನೋಡಿ.
ಅಣ್ಣ ಅತ್ತಿಗೆ.
ರಾಜು ಅಣ್ಣ, ಸ್ವೀಟ್ ತೆಗೆದುಕೊಳ್ಳಿ.
ಸತೀಶ, ಯಾಕೆ ಸ್ವೀಟ್?
ನಾನು ಇದೇ ವರ್ಷ ಮುಗಿದ ಎಕ್ಸಾಮ್ ನಲ್ಲಿ ಪಾಸ್ ಆಗಿ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೇನೆ ಅಣ್ಣ.
ತುಂಬಾ ಸಂತೋಷ.
ರಾಜು, ಸತೀಶ, ನಿಮಗಿಬ್ಬರಿಗೂ ಒಂದು ಸಂತೋಷ ಸಂತೋಷದ ವಿಷಯವನ್ನು ಹೇಳುತ್ತೇನೆ.
ಏನಂತ ವಿಷಯ ಅಣ್ಣ?
ಏನಣ್ಣ ಅದು?
ನಾವು ಇನ್ನು ಮೇಲೆ ಬಡವರಲ್ಲಪ್ಪ. ಇಪ್ಪತ್ತು ಎಕರೆ ರೈತರು, ಇಪ್ಪತ್ತು ಎಕರೆ ಜಮೀನಿನ ಮಾಲೀಕರು ನಾವು. ಅದೇ ನಮಗೆ ದೊಡ್ಡ ಸಂತೋಷ.
ಯಾವ ಜಮೀನನ್ನ? ಏನು ಹೇಳ್ತಾ ಇದೀಯ ನೀನು?
ಇದು ನಿಮಗೆ ತಿಳಿಯದ ವಿಷಯ. ಇಪ್ಪತ್ತು ವರ್ಷದ ಹಿಂದೆ ಧನರಾಜ ತಮ್ಮ ಸುಗರ್ ಫ್ಯಾಕ್ಟರಿ ಕಟ್ಟಿಸಲು ನಮ್ಮ ಇಪ್ಪತ್ತು ಎಕರೆ ಜಮೀನು ಪಡೆದಿದ್ದ. ಅದನ್ನು ಇವತ್ತು ನಮಗೆ ಮರಳಿ ಬಿಟ್ಟು ಕೊಟ್ಟಿದ್ದಾನೆ. ಅದೇ ನಮಗೆ ದೊಡ್ಡ ಸಂತೋಷದ ವಿಷಯ.
ಹಾ ಹಾ, ಹೀಗೆ ಮಾತಾಡ್ತಾ ನಿಲ್ತಿರೋ ಏನ್ ಊಟಕ್ ಬರ್ತಿರೋ?
ನಡೀತ್ಗೆ ಬರ್ತೀವಿ.
ನೆಲ್ಲೇ ನನ್ನ ಯಜಮಾನಿ, ನನ್ನ ತಮ್ಮಂದ್ರ ಬಂದಾಗ ಹಾಡುದ್ಲೆ ಹಾಗೆ ಒಳಗ್ ಹೋಗೋದುಂಟಾ?
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ಬಂಗಾರ ನಿನ್ನ ಬಾಳು ಬಂಗಾರವಾಗಲೆಂದು, ಬಂಗಾರ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ನಿನಗೊಂದು ಸರಿ ಜೋಡಿ ಬೇಕೇನು ಬೇಕೇನು ವಜ್ರದ ಸರುವು, ಬೇಕೇನು ಮುತ್ತಿನ ಸರುವು, ಹೇ, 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 ಹೇ. ಬೇಕೇನು ವಜ್ರದ ಸರುವು, ಬೇಕೇನು ಮುತ್ತಿನ ಸರುವು, ನೀನೇನು ಕೇಳುವುದಿಲ್ಲ, ಬೇರೇನು ಬೇಡುವುದಿಲ್ಲ, ನಾನೇನು ಕೇಳುವುದಿಲ್ಲ, ಬೇರೇನು ಬೇಡುವುದಿಲ್ಲ. ಈ ಪ್ರೀತಿಯೇ ಸಾಕಾಗಿದೆ, ಈ ಪ್ರೀತಿಯೇ ಸಾಕಾಗಿದೆ.
ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು, ಮಾವಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ಸಿದ್ದರಾಮ್ ತಲ್ಲೂರ್ ಸೂಳದಾರ್ ಸೆಟ್ ಮಾವ ಇವರಾದ್ರೂ ನೂರ ಒಂದ್ ರೂಪಾಯಿ ಕಾಣಿಕೆ.